ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಉಡುಪಿ ಮಂಗಳೂರಲ್ಲಿ ಮನೆ ರುಚಿಯಾಗಿರುವ ಈ ಬಿಸ್ಕುಟ್ ರೊಟ್ಟಿ ಕ್ರಿಸ್ಪಿಯಾಗಿ ರುಚಿಯಾಗಿ ಮಾಡಿಕೊಟ್ರೆ ಯಾರಿಗೆ ಬೇಡ ಹೇಳಿ? ಒಂದು ಟೀ ಕಪ್ ಜೊತೆ ಒಂದು ಬಿಸ್ಕುಟ್ ರೊಟ್ಟಿ ಇದ್ದರೆ ಏನು ಹೇಳ್ತೀರಾ? ಸೂಪರ್ ಅಲ್ವಾ? ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ನೋಡುವ. ನೋಡಿ, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ನಾನು ಎಂಟು ಒಣಮೆಣಸಿನ್ಕಾಯಿ ಹಾಗೂ ಎರಡು ಗರಿ ಕರಿಬೇವನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಳಿ. ಈಗ ಇದನ್ನು ನಾನು ತೆಗೆದು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಅದೇ ಪ್ಯಾನಲ್ಲಿ ನಾನು ಇವಾಗ ಒಂದು ಒಗ್ಗರಣೆಗೆ ಇಡ್ತಾ ಇದ್ದೇನೆ ಸಾಸಿವೆ, ಉದ್ದಿನಬೇಳೆ. ತುಂಬ ಇದನ್ನೇನು ಫ್ರೈ ಮಾಡಲಿಕ್ಕಿಲ್ಲ ಫ್ರೆಂಡ್ಸ್, ಒಂದು ನಿಮಿಷದಷ್ಟು ಹುರಿಯೋದು ಅಷ್ಟೇ. ಜೀರಿಗೆ ನಿಮಗೆ ರುಚಿಗೆ ಬೇಕಾಗುವಷ್ಟು ಹಾಕ್ಕೊಳ್ಳಿ. ಕೊತ್ತಂಬರಿ ಒಂದು ನಿಮಿಷದಷ್ಟು ಹುರಿದುಕೊಳ್ಳುವ. ಇವಾಗ ಅರ್ಧ ಕಪ್ನಷ್ಟು ಸಣ್ಣ ರವೆಯನ್ನು ನಾನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಒಂದು ನಿಮಿಷದಷ್ಟು ಹುರಿದುಕೊಳ್ಳುವ. ತುಂಬ ಕೆಂಪಾಗೋ ತನಕೇನು ಹುರಿಯುವ ಅಗತ್ಯ ಇಲ್ಲ ಫ್ರೆಂಡ್ಸ್. ಇವಾಗ ನಾನು ಒಂದು ಕಪ್ನಷ್ಟು ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಹಾಗೆ ಎಣ್ಣೆ ಪಸೆ ಹೋಗೋ ತನಕ ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಡಿ, ಒಂದು ನಿಮಿಷದಷ್ಟು ಹುರ್ಕೊಂಡ್ರೆ ಸಾಕು. ಕಾಯಿ ತುರಿಯನ್ನು ಚೆನ್ನಾಗಿ ಡ್ರೈ ಮಾಡಿಕೊಂಡ್ರೆ ಬಿಸ್ಕುಟ್ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ, ತುಂಬ ಡ್ರೈ ಮಾಡ್ಕೊಳ್ಬೇಡಿ. ಸ್ವಲ್ಪ ಮೆಣಸಿನ ಹುಡಿ ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಬೆರೆಸುವ. ಸ್ಟವ್ ಆಫ್ ಮಾಡಿದ್ದೇನೆ ನಾನು ಫ್ರೆಂಡ್ಸ್. ಈಗ ನಾನು ಚೆನ್ನಾಗಿ ಇದನ್ನೆಲ್ಲ ಬೆರೆಸಿ ಒಂದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೇನೆ ಫ್ರೆಂಡ್ಸ್. ಇವಾಗ ಒಂದು ಹಿಟ್ಟು ಕಲಿಸುವ. ಎರಡು ಕಪ್ನಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳುವ. ಅಚ್ಚ ಖಾರ ಪುಡಿ ಕೂಡ ಹಾಕ್ಕೊಳ್ಳಿ. ಅರ್ಧ ಕಪ್ನಷ್ಟು ಬಿಸಿ ಬಿಸಿಯಾದ ಎಣ್ಣೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮೈದಾ ಹಿಟ್ಟನ್ನು ಎಣ್ಣೆಯಲ್ಲಿ ಕಲಸಬೇಕಾಗ್ತದೆ. ಇದು ಚೆನ್ನಾಗಿ ಬೆರೆತು ಬಂದರೆ ಮಾತ್ರ ಬಿಸ್ಕುಟ್ ರೊಟ್ಟಿ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗುವಂಥದ್ದು.
ನಾನು ಹೇಳಿದ ರೀತಿಯಲ್ಲೇ ನೀವು ಈ ಬಿಸ್ಕೆಟ್ ರೊಟ್ಟಿಯನ್ನು ಮಾಡಿದರೆ ಫೇಲ್ ಆಗುವ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಹಿಟ್ಟು ಮತ್ತು ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಿ ಬಂದರೆ ನೋಡಿ ಈ ಥರ ಇದು ಗಂಟು ಕಟ್ಟಬೇಕು. ಆಗ ಅದು ಕರೆಕ್ಟಾಗಿದೆ ಎಂಬುದು ಅರ್ಥ. ಎರಡು ಕಪ್ಪಿಗೆ ನನ್ನ ಅಂದಾಜು ಒಂದು ಅರ್ಧ ಕಪ್ನಷ್ಟು ನಾನು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ನಾನು ಕಲಿಸಿದ್ದೇನೆ. ಗಟ್ಟಿ ಹಿಟ್ಟನ್ನು ನೀವು ಕಲಿಸಬೇಕು. ಚಪಾತಿ ಹಿಟ್ಟಿಗಿಂತ ಹಿಟ್ಟು ಗಟ್ಟಿಯಾಗಿರಬೇಕು ಅಷ್ಟೇ. ಹಿಟ್ಟು ರೆಡಿ. ಹಿಟ್ಟು ರೆಡಿ ಆಯಿತು. ಇವಾಗ ಹುರಿದಿಟ್ಟ ಮಸಾಲೆಯನ್ನು ಚೆನ್ನಾಗಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತಿರುವು ಕೊಡುವ. ನಯ ಪುಡಿ ಮಾಡೋದು ಬೇಡ. ಒಂದು ಅರ್ಧ ನಿಮಿಷದಷ್ಟು ಇದನ್ನು ನಾನು ತಿರುಗಿಸಿದ ಅಷ್ಟೇ. ಇವಾಗ ಹುರಿದಿಟ್ಟ ಒಣಮೆಣಸಿನಕಾಯಿ ಹಾಗೂ ಕರಿಬೇವನ್ನು ಕೂಡ ಇದರಲ್ಲಿ ಹಾಕಿ ಪುಡಿ ಮಾಡುವ. ತುಂಬ ಏನು ನೈಸ್ ಮಾಡಬೇಕಾಗಿಲ್ಲ, ಸುಮ್ಮನೆ ಹಾಕಿ ಒಂದು ಸುತ್ತು ತಿರುಗಿಸಿದರೆ ಆಯಿತು. ತುರಿಯನ್ನು ಚೆನ್ನಾಗಿ ಫ್ರೈ ಮಾಡಿದರೆ ಅದು ಮಸಾಲೆ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಉಂಡೆ ಕಟ್ಟಲಿಕ್ಕೆ ಬರಲಿಲ್ಲ ಅಂದರೆ ಬಿಸ್ಕುಟ್ ರೊಟ್ಟಿ ಲಟ್ಟಿಸಲು ಕೂಡ ತುಂಬ ಕಷ್ಟ ಆಗ್ತದೆ. ಇವಾಗ ಒಂದು ಸಣ್ಣ ಹದ ಗಾತ್ರದ ಪೂರಿ ಥರ ಲಟ್ಟಿಸುವ. ಅದರ ಮಧ್ಯೆ ನೋಡಿ ಈ ಥರ ಒಂದೊಂದು ಉಂಡೆ ಕಟ್ಟಿ ಮಸಾಲೆಯನ್ನು ಇಡ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಈ ಥರ ಬಂದ್ ಮಾಡಿಕೊಳ್ಬೇಕು. ಮಸಾಲೆ ಯಾವುದೇ ಕಾರಣಕ್ಕೂ ಇದರಿಂದ ಹೊರಗೆ ಬರಬಾರ್ದು. ನೋಡಿ ಈ ಥರ ಇದನ್ನು ಕ್ಲೋಸ್ ಮಾಡಿ ಬೇಕಾದಲ್ಲಿ ಸ್ವಲ್ಪ ಹಿಟ್ಟು ಮೈದಾ ಹಿಟ್ಟಿನಿಂದ ಇದನ್ನು ಮುಳುಗಿಸಿ ಲಟ್ಟಿಸಿದರೆ ಆಯಿತು. ರೊಟ್ಟಿ ಕರಿಯಲು ಎಣ್ಣೆಯನ್ನು ರೆಡಿ ಮಾಡಿಟ್ಟಿದ್ದೇನೆ.
ಅರ್ಧ ಗಾತ್ರದಲ್ಲಿ ಎಣ್ಣೆ ಕಾದರೆ ಸಾಕಾಗ್ತದೆ. ಇದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ರೊಟ್ಟಿಯನ್ನು ಕರೆದು ತೆಗೀರಿ. ಎಣ್ಣೆಯನ್ನು ನೋಡಿ, ಇದರ ಮೇಲೆ ಹಾಕಿದಾಗೆ ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ. ಇದೇ ಥರ ಎಲ್ಲ ರೊಟ್ಟಿಯನ್ನು ನಾನು ಕಾಯಿಸಿ ತೆಗಿತಾ ಇದ್ದೇನೆ. ರೊಟ್ಟಿ ಚೆನ್ನಾಗಿ ಲಟ್ಟಿಸಿ ಅದರಲ್ಲಿ ಚೂರ್ಣ ಇಟ್ಟು ಪುನಃ ಲಟ್ಟಿಸಿ ನೋಡಿ, ಈ ಥರ ಕಾಯಿಸಿ ತೆಗೆದ್ರೆ ನಮ್ಮ ಬಿಸ್ಕುಟ್ ರೊಟ್ಟಿ ರೆಡಿ. ಎಷ್ಟು ಸುಲಭ ಅಲ್ವಾ ಫ್ರೆಂಡ್ಸ್? ಯಾರು ಕೂಡ ಮನೆಯಲ್ಲಿ ಇದನ್ನು ಮಾಡಬಹುದು. ನೀವು ಕೂಡ ಮನೆಯಲ್ಲೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚು ಹೊಸ ರೆಸಿಪಿಗೋಸ್ಕರ not just spices ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ವಂದನೆಗಳು.